ಇನ್ನು ಯೂಟ್ಯೂಬರ್ ಸಮೀರ್ ಆತನ ವಿರುದ್ಧ ಕೂಡ ಏನು ಎಫ್ಐಆರ್ ಆಗಿದೆ, ವಿಚಾರಣೆಗೆ ಹಾಜರಾಗಬೇಕು ಅಂತ ಹೇಳಲಾಗಿದೆ. ಇನ್ನೇನು ಕೆಲವೇ ಕ್ಷಣ ಸಮೀರ್ ವಿಚಾರಣೆಗೆ ಹಾಜರಾಗುವ ಸಾಧ್ಯತೆ. ಸಮೀರ್ ವಿಚಾರಣೆಯನ್ನ ಬೆಳ್ತಂಗಡಿ ಪೊಲೀಸರು ನಡೆಸಲಿದ್ದಾರೆ. ಸುಮೋಟೋ ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆ. ಎಐ ವಿಡಿಯೋ ಮಾಡಿ ಯೂಟ್ಯೂಬರ್ ಸಮೀರ್ ಏನು ವಿಡಿಯೋ ಬಿತ್ತರಿಸಿದ್ದ, ಆ ಮೂಲಕ ಪ್ರಚೋದನೆಯನ್ನ ಕೊಡಲಾಗಿತ್ತು. ಗಲಭೆಗೆ ಪ್ರಚೋದನೆ ಅನ್ನುವಂಥ ಅರ್ಥದಲ್ಲಿ ಆರೋಪ ಮಾಡಿ ಅವರ ಮೇಲೆ ಎಫ್ಐಆರ್ ಕೂಡ ದಾಖಲಾಗಿರುವಂಥದ್ದು. ಇದಕ್ಕೆ ಸಂಬಂಧಪಟ್ಟಂತೆ ಎರಡೆರಡು ಕಡೆಗಳಲ್ಲೂ ಕೂಡ ಈಗಾಗಲೇ ನೋಟಿಸ್ ಅಂಟಿಸಲಾಗಿದೆ. ಇವತ್ತು ವಿಚಾರಣೆಗೆ ಹಾಜರಾಗ್ತಾರೆ ಸಮೀರ್ ಅನ್ನುವಂಥದ್ದು ಮಾಹಿತಿ. ಈ ಬಗ್ಗೆ ಡೀಟೇಲ್ಸ್ ನೀಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಪೃಥ್ವಿ ಸಂಪರ್ಕದಲ್ಲಿದ್ದಾರೆ. ಪೃಥ್ವಿ, ಸಮೀರ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನ್ ಡೀಟೇಲ್ಸ್ ಲಭ್ಯ ಆಗ್ತಾ ಇದೆ? ಯೂಟ್ಯೂಬರ್ ಸಮೀರ್ ವಿಚಾರಣೆಗೊಳಪಡಿಸ್ತಾರೆ ಅಂತ ಹೇಳಲಾಗ್ತಲೇ ಇದೆ. ಯಾಕಂದ್ರೆ ಮೊದಲಿಗೆ ಆತನನ್ನ ವಶಕ್ಕೆ ಪಡೆಯೋದಕ್ಕೆ ಅಂತ ಹೋಗ್ತಾರೆ, ಆದ್ರೆ ನಿರೀಕ್ಷಣಾ ಜಾಮೀನನ್ನ ಆತ ಪಡ್ಕೊಂಡ್ಬಿಡ್ತಾರೆ, ನೋಟಿಸ್ ಮೇಲೆ ನೋಟಿಸ್ ಕೊಡ್ತಾರೆ. ಇವತ್ತಾದ್ರೂ ವಿಚಾರಣೆಗೆ ಹಾಜರಾಗ್ತಾರಾ ಸಮೀರ್? ಎಲ್ಲಿದೆ, ಯಾವ ಹಂತದಲ್ಲಿದೆ, ಇದ್ರ ಬಗ್ಗೆ ಏನ್ ಮಾಹಿತಿ ಲಭ್ಯ ಆಗ್ತಾ ಇದೆ?
ಪ್ರತಿಮಾ, ಸಮೀರ್ನ ಎರಡು ಮನೆಗಳು ಅಂದ್ರೆ ಬಳ್ಳಾರಿಯಲ್ಲಿರುವಂತಹ ಆತನ ಸ್ವಂತ ಮನೆ ಮತ್ತೆ ಬೆಂಗಳೂರಿನಲ್ಲಿರುವಂತಹ ಬಾಡಿಗೆ ಮನೆಗೆ ನೋಟಿಸ್ ಅನ್ನ ಅಂಟಿಸಿದ್ರು. ಆತನ ವಾಟ್ಸಪ್ಗೂ ಕೂಡ ನೋಟಿಸ್ ಅನ್ನ ಪೊಲೀಸರು ಕಳಿಸಿದ್ರು. ಇವತ್ತು ವಿಚಾರಣೆಗೆ ಹಾಜರಾಗಲೇಬೇಕು ಅಂತ ಹೇಳಿ ಹೇಳಿದ್ರು. ಸೊ ಅದಕ್ಕೋಸ್ಕರ ಆತ ಈಗ ಬೆಂಗಳೂರಿನಿಂದ ಬೆಳ್ತಂಗಡಿ ಕಡೆ ಬರ್ತಾ ಇದ್ದಾನೆ ಅಂತ ಹೇಳಿ ಮಾಹಿತಿ ಸಿಕ್ಕಿರುವಂಥದ್ದು. ಇಲ್ಲಿ ನೋಡಬಹುದಾಗಿದೆ, ಬೆಳ್ತಂಗಡಿ ಪೊಲೀಸ್ ಠಾಣೆ ಮುಂದೆ ಸಿದ್ಧತೆಗಳು ಕೂಡ ಇರುವಂಥದ್ದು. ಅಂದ್ರೆ ಆ ಇಲ್ಲಿ ಇದು ಬೆಳ್ತಂಗಡಿ ಪೊಲೀಸ್ ಠಾಣೆ. ಸೊ ಇಲ್ಲಿಗೆ ಆ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಆಫೀಸ್ ಏನಿರುತ್ತೆ ಇಲ್ಲಿಗೆ ಆತ ವಿಚಾರಣೆಗೆ ಹಾಜರಾಗುವಂಥದ್ದು. ಯಾಕೆಂತ ಹೇಳಿದ್ರೆ ಇಲ್ಲಿ ಪ್ರಮುಖವಾಗಿ ಆ ಏನು Dharmasthala Case ಇದು, ಆತನ ಮೇಲೆ ಧರ್ಮಸ್ಥಳ ಪೊಲೀಸ್ ಠಾಣೆಯಲ್ಲಿ ಸುಮೋಟೋ ಕೇಸು ದಾಖಲಾಗಿರುವಂಥದ್ದು. ಏನು ಈ ಒಂದು ಬುರುಡೆ ಪ್ರಕರಣ ಇತ್ತು, ಇದು ಪ್ರಕರಣ ಇನ್ನೂ ಆರಂಭಕ್ಕೂ ಮುಂತ ಅಂದ್ರೆ ಎಸ್ ಐ ಟಿ ತನಿಖೆ ಆಗುವಂತಹ ಸಂದರ್ಭದಲ್ಲಿ ಆತ ಒಂದು ಎ ಐ ವಿಡಿಯೋವನ್ನ ಮಾಡ್ತಾನೆ. ಆ ಎ ಐ ವಿಡಿಯೋದಲ್ಲಿ ಕೆಲವೊಂದು ಕಥೆಗಳನ್ನ ಹೇಳ್ತಾನೆ. ಈ ದೂರುದಾರನೇ ನೂರಾರು ಹೆಣಗಳನ್ನ ಹೂತಾಕಿದ್ದೀನಿ ಅಂತ ಆತ ಎಸ್ ಐ ಟಿ ಹತ್ರ ಹೇಳಿದ್ರೆ, ಈತ ಸಾವಿರಾರು ಹೆಣಗಳನ್ನ ರೇಪ್ ಮಾಡಿ ಹೂತಾಕಿದ್ದಾರೆ, ಆದ್ರೆ ಕೊಂದು ಹೂತಾಕಿದ್ದಾರೆ ಅಂತ ಹೇಳಿ ಆತ ವಿಡಿಯೋದಲ್ಲಿ ಹೇಳ್ತಾನೆ. ಅದನ್ನ ಎ ಐ ತಂತ್ರಜ್ಞಾನದ ಮೂಲಕ ರೆಡಿ ಮಾಡಿ ಅದನ್ನ ವೈರಲ್ ಮಾಡ್ತಾನೆ. ಅದಕ್ಕೋಸ್ಕರ ಪೊಲೀಸರು ಸುಮೋಟೋ ದೂರನ್ನ ದಾಖಲು ಮಾಡ್ಕೊಂಡಿದ್ದಂತ. ಪ್ರಮುಖವಾಗಿ ಎರಡು ಅಂದ್ರೆ ಆತನ ಯೂಟ್ಯೂಬ್ ಚಾನಲ್ ಮತ್ತೆ ಆತ ಆತನ ಮೇಲೆ ಎರಡು ಇಬ್ಬರ ಮೇಲೂ ಕೂಡ ಸುಮೋಟೋ ಪ್ರಕರಣವನ್ನ ದಾಖಲಿಸ್ಕೊಂಡಿದ್ರು. ಸೊ ಅದಕ್ಕೆ ಸಂಬಂಧಪಟ್ಟಂತೆ ಈಗ ವಿಚಾರಣೆಗೆ ಕರೆದಿರುವಂತದ್ದು. ಸೊ ಇನ್ನೇನು ಕೆಲವೇ ಕೆಲವು ಹೊತ್ತಿನಲ್ಲಿ ಆತ ಇಲ್ಲಿಗೆ ಆಗಮಿಸ್ತಾನೆ, ವಿಚಾರಣೆಗೆ ಒಳಪಡ್ತಾನೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂತದ್ದು. ಯಾಕೆಂತ ಹೇಳಿದ್ರೆ ಇವತ್ತಿಗೆ ಆತನಿಗೆ ಡೇಟ್ ಅನ್ನ ಕೊಟ್ಟಿರುವಂತದ್ದು. ಸೊ ಅದರಿಂದ ಇವತ್ತು ಬರುವಂತ ಎಲ್ಲಾ ಸಾಧ್ಯತೆಗಳಿದೆ. ಇನ್ನೇನು ವಿಚಾರಣೆಗೆ ಒಳಪಡುವ ಒಳಪಟ್ಟು ಅಲ್ಲಿ ಮಾಹಿತಿಯನ್ನು ನೀಡುವಂಥದ್ದು. ಅಂದ್ರೆ ಧರ್ಮಸ್ಥಳ ಪೊಲೀಸ್ ಠಾಣೆಗೆ ಆಕ್ಚುಲಿ ವಿಚಾರಣೆಗೆ ಹಾಜರಾಗಬೇಕಾಗಿತ್ತು, ಯಾಕೆಂದ್ರೆ ಅಲ್ಲಿ ಪ್ರಕರಣ ದಾಖಲಾಗಿರುವಂಥದ್ದು. ಆದ್ರೆ ಆತನಿಗೆ ಅಲ್ಲಿ ಭಯ ಇದೆ, ಥ್ರೆಟ್ ಇದೆ, ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗ್ತಾ ಹಲ್ಲೆ ಆಗಿರುವ ಹಲ್ಲೆ ಆಗಿದೆ ಇತ್ತೀಚೆಗೆ, ಅದಕ್ಕೋಸ್ಕರ ನಾನು ಅಲ್ಲಿಗೆ ಬರ್ಲಿಕ್ಕಾಗಲ್ಲ ಅಂತ ಹೇಳಿ ಇಲ್ಲಿಗೆ ಬರ್ತೀನಿ ಅಂದ್ರೆ ಬೆಳ್ತಂಗಡಿ ವೃತ್ತ ನಿರೀಕ್ಷಕರ ಕಚೇರಿಗೆ ಬರ್ತೀನಿ ಅಂತ ಹೇಳಿ ರಿಕ್ವೆಸ್ಟ್ ಅನ್ನ ಮಾಡ್ಕೊಂಡಿದ್ದ. ಅದಕ್ಕೋಸ್ಕರ ಅಂಥದ್ದೊಂದು ಅವಕಾಶವನ್ನ ಕೊಟ್ಟಿರುವಂಥದ್ದು. ಇಲ್ಲಿ ತನಿಖಾಧಿಕಾರಿಗಳು ಇಲ್ಲೇ ಬಂದು ಆತನ ವಿಚಾರಣೆಯನ್ನು ಒಳಪಡಿಸ್ತಾರೆ. ಮತ್ತೆ ಕೆಲವೊಂದು ಕ್ವಶನ್ಸ್ಗಳನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿರುವಂಥದ್ದು. ಅಂದ್ರೆ ನಿನಗೆ ಈ ಮಾಹಿತಿಯನ್ನ ಕೊಟ್ಟಂತವ್ರು ಯಾರು ಅಂದ್ರೆ ಈ ಎಸ್ ಐ ಟಿ ತನಿಖೆಯಾಗುವಂಥ ಸಂದರ್ಭದಲ್ಲಿ ಆತ ನೂರಾರು ಶವಗಳನ್ನ ಅಂತ ಹೇಳಿದ್ರೆ ನೀನು ಸಾವಿರಾರು ಅಂತ ಹೇಗೆ ಹೇಳಿದೆ? ಈ ಮಾಹಿತಿಯನ್ನು ಕೊಟ್ಟಂತವ್ರು ಯಾರು? ಅದಕ್ಕೂ ಅದಕ್ಕಿಂತ ಮೊದಲು ಏನು ಎವಿಡೆನ್ಸ್ ಪ್ರೊಟೆಕ್ಷನ್ ಆ್ಯಕ್ಟ್ನಲ್ಲಿ ಈತನಿಗೆ ಪ್ರೊಟೆಕ್ಷನ್ ಅನ್ನು ಯಾರು ಚೆನ್ನಯ್ಯನಿಗೆ ಆಗ ಪ್ರೊಟೆಕ್ಷನ್ ಅನ್ನು ಕೊಡಲಾಗಿತ್ತು. ಆತ ಮಾಸ್ಕ್ ಮ್ಯಾನ್ ಆಗಿದ್ದ, ಮುಖಕ್ಕೆ ಮಾಸ್ಕ್ ಹಾಕಲಾಗಿತ್ತು, ಆತನ ಗುರುತನ್ನು ಸಂಪೂರ್ಣವಾಗಿ ಹೈಡ್ ಮಾಡಲಾಗಿತ್ತು. ಇಂಥ ಸಂದರ್ಭದಲ್ಲಿ ಆತನ ಗುರುತು ಪತ್ತೆಯಾಗುವಂತಹ ಕಂಟೆಂಟ್ ಅನ್ನು ನೀನು ಹಾಕಿದ್ಯಾ, ಆ ವಿಡಿಯೋದಲ್ಲಿ ಆತನ ಗುರುತು ಪತ್ತೆ ಆಗುತ್ತೆ ಅನ್ನೋ ನಿಟ್ಟಿನಲ್ಲೂ ಕೂಡ ಒಂದು ಸೆಕ್ಷನ್ ಆ್ಯಡ್ ಮಾಡಿ ಆ ಆರೋಪವನ್ನು ಕೂಡ ಪೊಲೀಸರು ಆತನ ಮೇಲೆ ಮಾಡಿದ್ರು. ಸೊ ಪರ್ಟಿಕ್ಯುಲರ್ ಆಗಿ ಆ ಪ್ರಕರಣ ಅಂದ್ರೆ ಪ್ರೊಟೆಕ್ಷನ್ ಆಕ್ಟ್ ಏನಿದೆ, ಸೊ ವಿಟ್ನೆಸ್ ಪ್ರೊಟೆಕ್ಷನ್ ಆಕ್ಟ್ ಅದರ ಅಡಿಯಲ್ಲಿ ಉಲ್ಲಂಘನೆ ಮಾಡಿರುವಂತಹ ಕೇಸು. ಇನ್ನೊಂದು ಏನು ಕಪಕಲ್ ಕಲ್ಪಿತವಾಗಿ ಇಂಥದೊಂದು ಸ್ಟೋರಿಯನ್ನು ಎ ಐನಲ್ಲಿ ರೂಪಿಸಿದಂಥ ವಿಚಾರವಾಗಿ ಎರಡಕ್ಕೆ ವಿಚಾರವಾಗಿ ಸಂಬಂಧಪಟ್ಟಂತೆ ಕೆಲವು ಪ್ರಶ್ನಾವಳಿಗಳನ್ನು ಇಟ್ಕೊಂಡಿದ್ದಾರೆ. ಅದನ್ನ ಕೇಳಿ ಆತನ ವಿಚಾರಣೆಯನ್ನ ಮಾಡ್ತಾರೆ. ಸದ್ಯಕ್ಕೆ ಆತನಿಗೆ ನಿರೀಕ್ಷಣಾ ಜಾಮೀನು ಸಿಕ್ಕಿರೋದ್ರಿಂದ ವಿಚಾರಣೆ ಮಾಡಿ ಬಿಟ್ಟು ಕಳಿಸ್ತಾರೆ. ಯಾವುದೇ ರೀತಿ ಬಂಧನದ ಪ್ರಕ್ರಿಯೆಗಳು ಇರೋದಿಲ್ಲ. ಪ್ರತಿಮಾ.
ಎಸ್ ಪೃಥ್ವಿ, ಸಂಪರ್ಕದಲ್ಲಿರಿ.